ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ವಾಸ್ತವ ಎಲ್ಲವನ್ನೂ ಕೇಳಿ ಇಂಚರಾಳ ಕಣ್ಣಿಂದ ನೀರು ಸುರಿಯುತ್ತಿತ್ತು. ಶರಣ್ಯ ಹೀಗೆಲ್ಲ ಮಾಡಬಹುದು ಎಂದು ಅವಳು ಅಂದುಕೊಂಡಿರಲಿಲ್ಲ. ಕ್ಯಾಪ್ಟನ್ಸಿಗೋಸ್ಕರ ತನ್ನ ಲೈಫ್ನೇ ಬಲಿ ಕೊಡಲು ಹೊರಟಿದ್ದಳು ಅನ್ನೋದನ್ನು ಸಹಿಸೋಕೆ ಆಗುತ್ತಿರಲಿಲ್ಲ ಇಂಚರಾಗೆ. ಎಲ್ಲರಿಗೂ ಶರಣ್ಯಾಳ ಇನ್ನೊಂದು ಮುಖ ಗೊತ್ತಾದಾಗ ಅವಳನ್ನು ತಿರಸ್ಕಾರದ ಭಾವನೆಯಲ್ಲಿ ನೋಡೋಕೆ ಶುರು ಮಾಡಿದರು. ಅವರುಗಳ ನೋಟವನ್ನು ಎದುರಿಸಲಾಗದೆ ಶರಣ್ಯಾಗೆ ಅವಮಾನವಾದಂತೆ ಆಗಿತ್ತು. ಆಗ ವಿವಾನ್, ಇವಳ ಯೋಗ್ಯತೆ ಏನು ಅನ್ನೋದು ಇವಳಿಗೆ ಗೊತ್ತಾಗಲಿ ಅಂತಾನೆ ಕ್ಯಾಪ್ಟನ್ ಆಗಿ ಆಡಲು ಅವಕಾಶ ಕೊಟ್ಟೆ. ತೆಲಂಗಾಣ ಟೀಮ್ ಮೇಲೆ ಸೋತಾಗಲೇ ಇವಳಿಗೆ ತನ್ನ ತಪ್ಪು ಅರ್ಥ ಆಗುತ್ತೆ ಅಂದ್ಕೊಂಡೆ. ಬಟ್ ಆ ಟೀಮ್ ಸ್ಟ್ರಾಂಗ್ ಇತ್ತು, ಇಂಚರ ಇದ್ದಿದ್ರೂ ಗೆಲ್ಲೋಕೆ ಸಾಧ್ಯ ಇರ್ತಿರ್ಲಿಲ್ಲ. ಅದಕ್ಕೆ ನೆಕ್ಸ್ಟ್ ಟೀಮ್ ಮೇಲೆ ಆಡೋಕೆ ಚಾನ್ಸ್ ಕೊಡಿ, ಅದು ತುಂಬ ವೀಕ್ ಟೀಮ್, ಸೊ ನಾವು ಗೆದ್ದೇ ಗೆಲ್ತೀವಿ ಅಂತ ಅವಳನ್ನು ಅವಳು ಸಮರ್ಥಿಸಿಕೊಂಡಾಗ ನನ್ನ ಕಣ್ಗೆ ಅವಳೊಬ್ಳು ಈಡಿಯಟ್ ಥರ ಕಂಡ್ಲು. ನನಗೆ ಗೊತ್ತಿತ್ತು ಮುಂದಿನ ಟೀಮ್ ಮೇಲೂ ಮುಂದಿನ ಟೀಮ್ ಮೇಲೆ ಆಡಿದ್ರೂ ಇವಳು ಗೆಲ್ಲೋಕ್ಕಾಗಲ್ಲ ಅಂತ. ಬಟ್ ಇವಳಿಗೆ ಇದು ಅರ್ಥ ಆಗಬೇಕು ಅಂದರೆ ಈ ಮ್ಯಾಚ್ ಕೂಡ ಅವಳೇ ಆಡಬೇಕು ಅಂದ್ಕೊಂಡು ನೆಕ್ಸ್ಟ್ ಮ್ಯಾಚ್ನ ಆಡೋಕೆ ಅವಕಾಶ ಕೊಟ್ಟೆ. ನಾನು ಅಂದ್ಕೊಂಡ ಹಾಗೆ ಆ ಮ್ಯಾಚ್ ಕೂಡ ಸೋತಾಗ ಈಗ ಇಂಚರಾಗೂ ತನಗೂ ಇರುವ ವ್ಯತ್ಯಾಸ ಏನು ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗಿರುತ್ತೆ ಅಂದ್ಕೊಂಡೆ. ಬಟ್ ಯಾವಾಗ ಇವಳು ಅದಕ್ಕೂ ಒಂದು ಕಾರಣ ಕೊಟ್ಟು ತನ್ನ ತಪ್ಪನ್ನ ಒಪ್ಕೊಳ್ಳಿಲ್ವೋ ಆಗಲೇ ಇವಳದು ಬದಲಾಗೋ ಜಾಯಮಾನ ಅಲ್ಲ ಅನ್ನೋದು ಗೊತ್ತಾಗಿದ್ದು. ಈಗೇಳು ಇಂಚರ, ಇವಳಿಗೆ ಏನು ಮಾಡಬೇಕು ಅನ್ನೋದನ್ನು. ಇಂಥ ಕೆಟ್ಟ ಮನಸ್ಥಿತಿ ಇರೋ ಒಬ್ಬ ಪ್ಲೇಯರ್ ನಮಗೆ ಬೇಕಾ? ಟೀಮ್ನಲ್ಲೇ ಇದ್ಕೊಂಡು ನಂಬಿಕೆ ದ್ರೋಹ ಮಾಡೋಕೆ ಮಾಡೋಕೆ ನೋಡಿದ ಇವಳಿಗೆ ನೀನು ಶಿಕ್ಷೆ ಕೊಡ್ತೀಯಾ? ನೀನು ಯಾವ ನಿರ್ಧಾರ ತಗೊಂಡ್ರೂ ನಾನು ಅದನ್ನು ಗೌರವಿಸ್ತೀನಿ, ಈ ನಿರ್ಧಾರ ನಿನಗೆ ಬಿಟ್ಟಿದ್ದು ಎಂಬ ಆಯ್ಕೆಯನ್ನು ಇಂಚರಾಳಿಗೆ ಬಿಟ್ಟು ಬಿಟ್ಟನು ವಿವಾನ್. ಅಷ್ಟರಲ್ಲಿ ಆಗಲೇ ಶರಣ್ಯಾಗೆ ತನ್ನ ತಪ್ಪಿನ ಅರಿವು ಆಗಿತ್ತು. ಆಗ ಇಂಚರಾ ಬಳಿಗೆ ಬಂದ Sharanya, Inchara, I am really sorry, ಏನೋ ಬುದ್ಧಿ ಇಲ್ಲದೆ ಈ ಕೆಲಸ ಮಾಡಿಬಿಟ್ಟೆ, ಇದೊಂದು ಬಾರಿ ನಂಗೆ ಕ್ಷಮಿಸು ಪ್ಲೀಸ್, ಟೀಮ್ನಲ್ಲಿ ಆಡೋಕ್ಕೆ ಅವಕಾಶ ಕೊಡು, ಮತ್ತೆ ಈ ಥರ ನಡ್ಕೊಳ್ಳಲ್ಲ ಎಂದು ಕೈ ಮುಗಿದು ಬೇಡಿದಳು. ಆಗ ಇಂಚರ, ಶರಣ್ಯ, ಯಾಕೆ ಹೀಗೆಲ್ಲ ಮಾಡಿದೆ? ನನ್ನ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸೋವಂಥದ್ದು ನಾನು ಏನು ಮಾಡಿದ್ದೀನಿ ನಿನಗೆ? ಕ್ಯಾಪ್ಟನ್ ಆಗಬೇಕು ಅಂತ ಒಂದು ಮಾತು ನನ್ನ ಹತ್ರ ಹೇಳಿದರೂ ಸಾಕಾಗ್ತಿತ್ತು, ಖುಷಿಯಿಂದ ಬಿಟ್ಕೊಡ್ತಿದ್ದೆ. ಬಟ್ ಅದಕ್ಕೋಸ್ಕರ ನೀನು ಮಾಡೋಕೆ ಹೊರಟಿದ್ದ ಕೆಲಸ ನೆನೆಸ್ಕೊಂಡ್ರೆ ನನಗೆ ತುಂಬ ಬೇಜಾರಾಗ್ತಿದೆ. ನೀನು ಹೀಗೆಲ್ಲ ಮಾಡ್ಬೋದು ಅಂತ ನನಗೆ ನಂಬೋದಕ್ಕೆ ಕಷ್ಟ ಆಗ್ತಿದೆ ಎಂದು ಬೇಸರದಲ್ಲಿ ಹೇಳಿದಳು. ಆಗ ಶರಣ್ಯ, ನಿನ್ನ ಮೇಲೆ ದ್ವೇಷ ಶುರುವಾಗಿದ್ದು ಕೋಚ್ ಬಂದ ಮೇಲೆ ಇಂಚರ. ಕೋಚ್ನ ನೋಡಿದ ಮೊದಲ ದಿನ ಅವ್ರ ಮೇಲೆ ನನಗೆ ಕ್ರಶ್ ಆಯಿತು. ಬಟ್ ನಾನು ಅದನ್ನು ಪ್ರೀತಿ ಅಂತ ತಿಳ್ಕೊಂಡು ಅವರನ್ನು ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ. ಅವ್ರ ಗಮನ ಸೆಳೆಯೋಕ್ಕೆ, ಅವರನ್ನು ಮಾತಾಡ್ಸೋಕ್ಕೆ ಏನೇನೋ ಸರ್ಕಸ್ ಮಾಡ್ತಾಯಿದ್ದೆ. ಬಟ್ ಅದು ಸಾಧ್ಯ ಆಗ್ತಿರಲಿಲ್ಲ. ಆದರೆ ನೀನು ಏನೂ ಮಾಡದೆ ಹೋದರೂ ನೀನು ಕ್ಯಾಪ್ಟನ್, ಚೆನ್ನಾಗಿ ಆಡ್ತೀಯ ಅನ್ನೋ ಕಾರಣಕ್ಕೆ ಅವರ ಅಟ್ರ್ಯಾಕ್ಷನ್ ಯಾವಾಗಲೂ ನಿನ್ನ ಕಡೆಯೇ ಇರ್ತಿತ್ತು. ಡೈಲಿ ಇಬ್ಬರು ಒಟ್ಟಿಗೆ ಒಂದೇ ಕಾರ್ನಲ್ಲಿ ಬರೋದು ಹೋಗೋದು ಇದೆಲ್ಲ ನೋಡಿ ನಿನ್ನ ಮೇಲೆ ಕೋಪ ಬರ್ತಿತ್ತು. ಟೀಮ್ ವಿಷಯವಾಗಿ ಯಾವುದೇ ನಿರ್ಧಾರ ಮಾಡುವಾಗ ನೀನು ಕ್ಯಾಪ್ಟನ್ ಅನ್ನೋ ಕಾರಣಕ್ಕೆ ಇಂಪಾರ್ಟೆನ್ಸ್ ಕೊಡೋದೆಲ್ಲ ನೋಡಿ ನಾನು ಕ್ಯಾಪ್ಟನ್ ಆಗಬೇಕಾಗಿತ್ತು ಅನಿಸೋದು. ಆಗಲೇ ನನಗೂ ಕ್ಯಾಪ್ಟನ್ಸಿಯ ಹುಚ್ಚು ಹಿಡಿದಿದ್ದು. ಕೋಚ್ನ ಹೊಗಳಿದಾಗೆಲ್ಲ ನನಗೆ ಸಹಿಸೋಕ್ಕಾಗ್ತಿರ್ಲಿಲ್ಲ. ನಮ್ಮೆಲ್ಲರಿಗಿಂತ ನಿನ್ನ ಜೊತೆ ಜಾಸ್ತಿ ಮಾತಾಡೋದು, ನೀನು ಜಾಸ್ತಿ ಕೇರ್ ಮಾಡೋದು ಇದೆಲ್ಲ ನೋಡಿ ನಿನ್ನ ಮೇಲೆ ದಿನದಿಂದ ದಿನಕ್ಕೆ ದ್ವೇಷ ಬೆಳೆಯುತ್ತಿತ್ತು. ಆಗಲೇ ನಿನ್ನ ಒಬ್ಬ ಕಾಂಪಿಟೇಟರ್ ಥರ ನೋಡೋಕೆ ಶುರು ಮಾಡಿದೆ. ಆಗ ನೀನು ಏನೇ ಮಾಡಿದ್ರು ಏನೇ ಹೇಳಿದ್ರೂ ಅದು ತಪ್ಪಾಗೇ ಕಾಣ್ತಿತ್ತು ನನಗೆ. ಇದೇ ರೀತಿ ಮುಂದುವರಿಯುತ್ತಿರುವಾಗಲೇ ಕೋಚ್ಗೆ ಬೇರೆ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಯಿತು ಅಂತ ವಿಷಯ ಗೊತ್ತಾಯಿತು. ಆ ವಿಷಯ ಕೇಳಿ ಸ್ವಲ್ಪ ಬೇಜಾರಾಯಿತು. ಬಟ್ ಅವರು ನನಗೆ ಸಿಗಲಿಲ್ಲ ಅನ್ನೋ ಬೇಜಾರಿಗಿಂತ ಅವ್ರು ನಿನಗೂ ಸಿಗಲಿಲ್ಲ ಅನ್ನೋ ಖುಷಿ ಇತ್ತು ನನಗೆ. ಆಗ ಅವ್ರ ಮೇಲೆ ನನಗೆ ಬರೀ ಕ್ರಶ್ ಆಗಿತ್ತು ಅಂದ್ಕೊಂಡು ಸುಮ್ಮನಾದೆ. ಬಟ್ ಈಗಾಗಲೇ ನಿನ್ನ ಒಬ್ಬ ಕಾಂಪಿಟೇಟರ್ ಥರ ನೋಡೋಕೆ ಶುರು ಮಾಡಿದ ನನಗೆ ನಿನ್ನ ಮೇಲಿನ ಕೋಪ ಕಮ್ಮಿ ಆಗಿರಲಿಲ್ಲ. ಹಾಗೆ ದ್ವೇಷ ಮಾಡೋದನ್ನು ಸಹ ನಿಲ್ಲಿಸಲಿಲ್ಲ. ಆಮೇಲೆ ಇಲ್ಲಿಗೆ ಬಂದ ಮೇಲೆ ನಿನ್ನ ಗೇಮ್ನ ನೋಡಿ ಪ್ರತಿಯೊಬ್ಬರೂ ನಿನ್ನ ಹೊಗಳೋದನ್ನು ನನಗೆ ಸಹಿಸೋಕ್ಕಾಗ್ತಿರ್ಲಿಲ್ಲ. ನೀನು ರೈಡಿಂಗ್ಗೆ ಹೋದಾಗೆಲ್ಲ ಇಡೀ ಸ್ಟೇಡಿಯಂ ಪೂರ್ತಿ ನಿನ್ನ ಹೆಸರನ್ನು ಜನ ಕೂಗೋದನ್ನು ನೋಡಿ ನನಗೆ ಹೊಟ್ಟೆ ಕಿಚ್ಚಾಗ್ತಿತ್ತು. ಆಗ ನಾನು ಸಹ ಕ್ಯಾಪ್ಟನ್ ಆಗಬೇಕು, ನನ್ನ ಹೆಸರನ್ನು ಜನ ಹೀಗೆ ಕೂಗಬೇಕು ಅಂತ ಆಸೆ ಆಗ್ತಿತ್ತು. ಬಟ್ ನಾನು ಎಷ್ಟು ಟ್ರೈ ಮಾಡಿದ್ರೂ ನಿನಗಿಂತ ಜಾಸ್ತಿ ಪಾಯಿಂಟ್ಸ್ ತರೋಕ್ಕಾಗ್ತಿರ್ಲಿಲ್ಲ. ಆಗಲೇ ನೀನು ಗೇಮ್ನಲ್ಲಿ ಇರೋವರೆಗೂ ನನಗೆ ಆಡೋಕ್ಕೆ ಚಾನ್ಸ್ ಸಿಗಲ್ಲ, ಕ್ಯಾಪ್ಟನ್ ಸಹ ಆಗಲ್ಲ ಅನಿಸ್ತು. ಅದಕ್ಕೆ ನಿನ್ನ ಗೇಮ್ನಿಂದ ಹೊರಗಿಡಬೇಕು ಅಂದ್ಕೊಂಡೆ. ಬಟ್ ಅಷ್ಟು ಚೆನ್ನಾಗಿ ಆಡೋ ನಿನ್ನ ಯಾವುದೇ ಕಾರಣಕ್ಕೂ ಗೇಮ್ನಿಂದ ಹೊರಗಿಡಲ್ಲ ಅನ್ನೋದು ಸಹ ನನಗೆ ಗೊತ್ತಿತ್ತು. ಸೊ ನಿನಗೆ ಡ್ರಗ್ಸ್ ಕೊಟ್ಟು ಟೂರ್ನಮೆಂಟಿಂದಲೇ ಹೊರಗಾಕಬೇಕು ಅಂತ ಇಷ್ಟೆಲ್ಲ ಮಾಡಿದೆ ಎಂದು ಯಾವೊಂದೇ ಮುಚ್ಚುಮರೆ ಇಲ್ಲದೆ ಎಲ್ಲವನ್ನೂ ಹೇಳಿ, ಆಮೇಲೆ ಕೋಚ್ ನನ್ನೇ ಕ್ಯಾಪ್ಟನ್ನಾಗಿ ಆಡು ಅಂದಾಗ ತುಂಬಾ ಖುಷಿಯಾಗಿತ್ತು. ನಿನ್ನ ಕ್ಯಾಪ್ಟನ್ಸಿಯಿಂದ ತೆಗೆದು ನಾನು ಕ್ಯಾಪ್ಟನ್ ಆಗಿರೋದನ್ನು ನೋಡಿ ನೀನು ಚೆನ್ನಾಗಿ ಉರ್ಕೊಂಡಿರ್ತೀಯ ಅಂದ್ಕೊಂಡು ಒಳಗೊಳಗೆ ಖುಷಿಪಟ್ಟಿದ್ದೆ. ಬಟ್ ನಿನ್ನ ಮನಸ್ಸಲ್ಲಿ ಆ ಥರ ಯಾವುದೇ ಭಾವನೆ ಇಲ್ಲ, ಯಾರು ಕ್ಯಾಪ್ಟನ್ ಆದರೂ ಟೀಮ್ ಗೆಲ್ಲೋದು ಮುಖ್ಯ ಅಂತ ನೀನು ಹೇಳಿದ್ದನ್ನು ಕೇಳಿದ ಮೇಲೇ ನನಗೆ ನನ್ನ ತಪ್ಪಿನ ಅರಿವಾಗಿತ್ತು. ನೀನು ಆಡೋಕ್ಕೆ ಎಲ್ರಿಗೂ ಚಾನ್ಸ್ ಕೊಟ್ಟಿದ್ದೆ, ಬಟ್ ಅದನ್ನು ನಾನು ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ ಅಷ್ಟೆ ಎಂದು ಅತ್ತಳು. Sorry Inchara, I am really sorry. ನನಗೆ ಗೊತ್ತು ನಾನು ಮಾಡೋಕೆ ಹೊರಟಿದ್ದು ಕ್ಷಮಿಸೋಕೆ ಆಗದೇ ಇರೋ ತಪ್ಪು ಅಂತ. ಆದರೂ ಕೊನೆ ಪಕ್ಷ ಕ್ಷಮೆ ಕೂಡ ಕೇಳಲಿಲ್ಲ ಅಂದರೆ ಆ ಗಿಲ್ಟ್ ಕೊನೆ ತನಕ ಹಾಗೆ ಕಾಡುತ್ತೆ ಎಂದು ತಲೆ ತಗ್ಗಿಸಿ ಹೇಳಿದಳು. ಅವಳಿಗೆ ತನ್ನನ್ನು ಮತ್ತೆ ಟೀಮ್ಗೆ ಸೇರಿಸಿಕೊಳ್ಳಲ್ಲ ಅನ್ನೋದು ಚೆನ್ನಾಗಿ ಗೊತ್ತಿದ್ದರಿಂದ ಕೊನೆ ಪಕ್ಷ ಇಂಚರ ಹತ್ತಿರ ಕ್ಷಮೆಯಾದರೂ ಕೇಳಬೇಕು ಎಂದುಕೊಂಡು ಮನಸ್ಫೂರ್ತಿಯಾಗಿ ಇಂಚರ ಬಳಿ ಕ್ಷಮೆ ಕೇಳಿದ್ದಳು ಶರಣ್ಯ. ಶರಣ್ಯಾಳ ಅಷ್ಟು ಮಾತು ಕೇಳಿದ ಇಂಚರಾಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಎಲ್ಲವನ್ನೂ ಒಪ್ಪಿಕೊಂಡು ಅಳುತ್ತಿದ್ದ ಶರಣ್ಯಾಗೆ ಸಮಾಧಾನ ಮಾಡಬೇಕೋ ಅಥವಾ ತನ್ನ ಬಗ್ಗೆ ಇಷ್ಟೆಲ್ಲ ದ್ವೇಷ ಬೆಳೆಸಿಕೊಂಡವಳ ಮೇಲೆ ಕೋಪ ಮಾಡಿಕೊಳ್ಳಬೇಕೋ ಎಂದು ಗೊತ್ತಾಗಲಿಲ್ಲ. ಕೆಲವು ನಿಮಿಷ ಏನೊಂದು ಮಾತಾಡದೆ ಸುಮ್ಮನೆ ನಿಂತುಬಿಟ್ಟಳು. ಅವಳು ಏನೂ ಹೇಳದೆ ಸುಮ್ಮನೆ ನಿಂತಿದ್ದನ್ನು ನೋಡಿದ ಶರಣ್ಯ, it's okay Inchara, ಈ ವಿಷಯ ಕೇಳಿ ನಿನಗೆಷ್ಟು ಹರ್ಟ್ ಆಗಿರುತ್ತೆ ಅನ್ನೋದು ನನಗೆ ಗೊತ್ತು. ಸೊ ನೀನು ಕ್ಷಮೆ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ ಎಂದು ಎಲ್ಲರ ಕಡೆ ನೋಡುತ್ತಾ, ಎಲ್ಲರೂ ನನ್ನ ಕ್ಷಮಿಸಿ, ನನ್ನಿಂದ ಎರಡು ಮ್ಯಾಚ್ ಸೋಲೋ ಹಾಗೆ ಆಯಿತು. ಹಾಗೆ ನಾನು ಕ್ಯಾಪ್ಟನ್ ಆಗೋದು ಆಗಿರಲಿ, ಒಬ್ಬ ಒಳ್ಳೆ ಮನುಷ್ಯಳಾಗೋಕ್ಕೂ ನಾಲಾಯಕ್ ಅನ್ನೋದು ಪ್ರೂವ್ ಆಯಿತು. ಎಲ್ಲರೂ ಚೆನ್ನಾಗಾಡಿ ಉಳಿದ ಮ್ಯಾಚನ್ನು ಗೆಲ್ಲಿ, ಎಲ್ರಿಗೂ ಆಲ್ the best ಎಂದು ಹೇಳಿ ತನ್ನ ಲಗೇಜ್ ಪ್ಯಾಕ್ ಮಾಡೋಕೆ ಶುರು ಮಾಡಿದಳು. ಆಗ ಇಂಚರ, ನೀನೆಲ್ಲಿಗೂ ಹೋಗ್ತಾ ಇಲ್ಲ ಶರಣ್ಯ ಎಂಬ ಇಂಚರಾಳನ್ನು ನೋಡಿ ಶರಣ್ಯ ಸೇರಿದಂತೆ ಎಲ್ಲರೂ ಹುಬ್ಬು ಬೆಸೆದು ಅವಳ ಕಡೆ ನೋಡಿದರು. ಹೌದು, ನೀನು ಎಲ್ಲಿಗೂ ಹೋಗ್ತಾ ಇಲ್ಲ, ನಮ್ಮ ಟೀಮ್ನಲ್ಲೇ ನಮ್ಮ ಜೊತೆಯಲ್ಲೇ ಆಡ್ತಾ ಇದ್ದೀಯಾ ಎಂದಳು. ಅದನ್ನು ಕೇಳಿದ ವಿವಾನ್, ಏನು ಹೇಳ್ತಾ ಇದ್ದೀಯಾ ಇಂಚರ, ಇಷ್ಟೆಲ್ಲ ಆದಮೇಲೂ ಹೇಗೆ ಅವಳನ್ನು ಟೀಮ್ನಲ್ಲಿ ಆಡೋಕೆ ಸೇರಿಸ್ಕೋತೀಯಾ ಎಂದ ಆಶ್ಚರ್ಯದಲ್ಲಿ. ನೋಡಿ, ಅವಳ ತಪ್ಪು ಅವಳಿಗೆ ಅರ್ಥ ಆಗಿದೆ, ಅದು ಅವಳ ಕಣ್ಣಲ್ಲೇ ಕಾಣ್ತಿದೆ. ಹುಟ್ಟಿದಾಗಲೇ ಯಾರೂ ಕೆಟ್ಟವರಾಗಿ ಹುಟ್ಟಲ್ಲ, ಸಮಯ ಸಂದರ್ಭ ಅವರನ್ನು ಕೆಟ್ಟವರನ್ನಾಗಿ ಮಾಡುತ್ತೆ. ಅವರಿಗೆ ತಮ್ಮ ತಪ್ಪಿನ ಅರಿವಾದಾಗ ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಡಬೇಕು. ಹಾಗಾಗಿ ಅವಳನ್ನು ಮತ್ತೆ ನಮ್ಮ ಟೀಮ್ಗೆ ಸೇರಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಬರೀ ಅದೊಂದೇ ಕಾರಣ ಅಲ್ಲ, ನಮ್ಮ ಟೀಮ್ನಲ್ಲಿ ನಾನು, ಶಿಲ್ಪ ಬಿಟ್ಟರೆ ನೆಕ್ಸ್ಟ್ ಚೆನ್ನಾಗಿ ಆಡೋದು ಅಂದರೆ ಅದು ಶರಣ್ಯ.
ಈಗ ನಾವು ಆಡೋ ಪ್ರತಿಯೊಂದು ಮ್ಯಾಚನ್ನು ಗೆಲ್ಲಲೇಬೇಕು ಅಂದರೆ ಎಲ್ಲರೂ ಒಗ್ಗಟ್ಟಿನಲ್ಲಿ ಆಡೋದು ತುಂಬ ಮುಖ್ಯ. ಸೊ ಅವಳು ನಮ್ಮ ಟೀಮ್ನಲ್ಲಿ ಆಡ್ತಾ ಇದ್ದಾಳೆ ಎಂದು ಹೇಳುವ ಮೂಲಕ ಶರಣ್ಯಾಗೆ ಇನ್ನೊಂದು ಅವಕಾಶ ಕೊಡುತ್ತಾಳೆ ಇಂಚರ. ಆಗ ಶರಣ್ಯ ಓಡಿ ಬಂದು ಅವಳನ್ನು ತಬ್ಬಿಕೊಂಡು, thank you Inchara, thank you so much, ನನ್ನ ನಂಬಿ ಇನ್ನೊಂದು ಅವಕಾಶ ಕೊಟ್ಟಿದ್ದಕ್ಕೆ thank you so much, I promise you Inchara, ಈ ಸಾರಿ ನಿನ್ನ ನಂಬಿಕೆನ ನಾನು ಉಳಿಸ್ಕೋತೀನಿ ಎಂದು ಖುಷಿಯಿಂದ ಹೇಳಿ ಅತ್ತಳು. ಆಗ ಇಂಚರ ಅವಳ ಕಣ್ಣೀರು ಒರೆಸಿ, ಓಕೆ ಅಳ್ಬೇಡ, ಆಗಿದ್ದು ಆಗೋಯ್ತು, ಮತ್ತೆ ಆ ಥರ ತಪ್ಪು ಮಾಡಬೇಡ, ಹೋಗಿ ಮುಖ ತೊಳೆದು ಬಾ ಎಂದು ಕಳುಹಿಸಿದಳು. ಈಗಾಗಲೇ ವಿವಾನ್ ಇಂಚರ ಯಾವ ನಿರ್ಧಾರಕ್ಕೂ ತನ್ನ ಒಪ್ಪಿಗೆ ಇದೆ ಎಂದು ಹೇಳಿದ್ದರಿಂದ ಸುಮ್ಮನಾಗಿ, ಯಾವುದಕ್ಕೂ ನಿನ್ನ ಎಚ್ಚರಿಕೆಯಲ್ಲಿ ನೀನಿರು ಎಂದು ಇಂಚರಾಗೆ ಎಚ್ಚರಿಕೆ ಕೊಟ್ಟು ಹೋಗುತ್ತಾನೆ. ಮತ್ತೆ ಇಂಚರ ಕರ್ನಾಟಕ ಟೀಮ್ನ ಕ್ಯಾಪ್ಟನ್ ಆದಳು. ಶರಣ್ಯಾಗೆ ತನ್ನ ತಪ್ಪು ಅರ್ಥ ಆಗಿದ್ದ ಕಾರಣ ಇಂಚರ ಮೇಲಿನ ದ್ವೇಷ ಪೂರ್ತಿಯಾಗಿ ಹೋಗಿ ಅವಳ ಮೇಲೆ ಗೌರವ ಮೂಡಿತ್ತು. ಹಾಗೆ ತನಗೆ ಸಿಕ್ಕಿರುವ ಎರಡನೇ ಅವಕಾಶವನ್ನು ದುರುಪಯೋಗ ಮಾಡಿಕೊಳ್ಳದೆ ಟೀಮ್ನ ಗೆಲುವಿಗಾಗಿ ಆಡಬೇಕು ಎಂದು ತನ್ನಲ್ಲೇ ನಿರ್ಧಾರ ಮಾಡಿ ಪೂರ್ತಿಯಾಗಿ ಬದಲಾದಳು ಶರಣ್ಯ. ಇನ್ನು ಇಂಚರ ಮತ್ತೆ ಅಖಾಡಕ್ಕೆ ಬಂದ ಮೇಲೆ ಕೇಳಬೇಕಾ, ಮತ್ತೆ ಕರ್ನಾಟಕ ತನ್ನ ಫಾರ್ಮ್ಗೆ ವಾಪಸ್ಸಾಗಿತ್ತು. ಮುಂದಿನ ಐದು ಮ್ಯಾಚನ್ನು ಸರಾಗವಾಗಿ ಆಡಿ ಗೆದ್ದು ಕರ್ನಾಟಕ ಟೀಮ್ ಸೆಮಿಫೈನಲ್ಗೆ ಕ್ವಾಲಿಫೈ ಆಗಿ ಗ್ರ್ಯಾಂಡಾಗಿ ಎಂಟ್ರಿ ಕೊಟ್ಟಿತ್ತು. ಮುಂದುವರಿಯುವುದು.